ಇಲ್ಲ ಇಲ್ಲ, ಇಲ್ಲೇ ಸಿಟಿಲೇ.
ಡಿಸೆಂಬರ್ ಹದಿನೈದನೇ ತಾರೀಖು ಹಾಸನ್ ಕಲೆಕ್ಟರ್ ಅಂಡ್ ಸ್ಟಾಫ್ ಅಂತಲೇ ನಮಗೆ ಒಂದು ಮೇಲ್ ಬಂದಿದೆ, ಆರ್ನ ಅಶ್ವಿನ್ ಶೇಖರ್ ಅಂತ ಹೇಳಿ. ಆ, ಅಲ್ಲಿ ಏನಂತ ಬಂದಿದೆ ಅಂದರೆ, Pakistani I S I cell in Tamil Nadu ಡಿವಿಷನಲ್ಲಿ X L T T ಕ್ಯಾಡರಿಂದ blast ಆಪ್ಷನ್ಸನ್ನು ಮಾಡಲಾಗ್ತಿದೆ. ಆ, ಹಾಗಾಗಿ ಆ, ಮ್, ಆ, ಏನು ಅದು ಆ ಥರ ಒಂದು ನಮಗೆ ಮೇಲ್ ಬಂದ ತಕ್ಷಣ ನಾವು ಈಗ ಆಲ್ರೆಡಿ ಪೊಲೀಸ್ ಅವರಿಗೆ ದೂರನ್ನು ಕೊಟ್ಟಿದ್ದೇವೆ. ಅದರ ಮುಖಾಂತರ ನಮ್ಮ ಅಸಿಸ್ಟೆಂಟ್ ಕಮಿಷನರ್ ಹಾಸನ್ ಅವರು ಎಫ್ ಐ ಆರನ್ನು ದಾಖಲಿಸಲಿಕ್ಕೆ ಹೊರಟಿದ್ದಾರೆ. ಆಗಲೇ ದಾಖಲಾಗಿದೆ. ಅದರ ಜೊತೆಯಲ್ಲಿ ನಾವು ನಿವೇದನೆಯನ್ನು ನಮ್ಮ ಆ, ಗೌರವಾನ್ವಿತ Principal Civil Judge J M F C ನ್ಯಾಯಾಲಯಕ್ಕೆ ನಾವು ಆ, ಆ, ದಾಖಲೆ ಮಾಡ್ತಾ ಇದ್ದಾರೆ. ಸೊ ಹಾಗಾಗಿ ಆ, ಅದರ ಜೊತೆಯಲ್ಲಿ ಈಗ ಪೊಲೀಸ್ ಸ್ಕ್ವಾಡ್ ಅವರ ಟೀಮ್ ಜೊತೆಯಲ್ಲಿ ಬಂದು ನಮ್ಮ ಜಿಲ್ಲಾ ಆ, ಆ, ಪೊಲೀಸ್ ಸ್ಕ್ವಾಡ್ ಆ, ನಮ್ಮ ಎಲ್ಲ ಆ, ಹಾಸನ ಆ, ಜಿಲ್ಲಾಧಿಕಾರಿಗಳ ಕಚೇರಿಯ ಎಲ್ಲ ಮೂಲೆ ಮೂಲೆಗೂ ಸ್ಕ್ವಾಡನ್ನು ನೋಡಿ ಪರಿಶೀಲನೆ ಮಾಡಲಾಗಿದೆ. ಆ, ಯಾವುದೇ ಆ, ಗಂಭೀರ ವಿಷಯ ಇಲ್ಲ, ಪ್ಯಾನಿಕ್ ಆಗೋದು ಬೇಕಾಗಿಲ್ಲ. ಮೊದಲನೇದಾಗಿ ಈ ಇಮೇಲ್ ಬಂದಿರೋದು ಅದರ ಅಥೆಂಟಿಸಿಟಿ, ಅದರ ಸತ್ಯ ಆ, ಆ, ಸತ್ಯಾಸತ್ಯತೆಯನ್ನು ಪರಿಶೀಲನೆ ಮಾಡಬೇಕಾಗ್ತದೆ. ಸೊ ಹಾಗಾಗಿ ನಮ್ಮ ರಿಕ್ವೆಸ್ಟ್, ಯಾವುದೇ ಪ್ಯಾನಿಕ್ಗೆ ಒಳಗಾಗದೆ ಶಾಂತಿಯುತವಾಗಿ.